ದಿಟ್ಟತನವನ್ನು ಪ್ರದರ್ಶಿಸಿದ ರೈತ ಮಹಿಳೆಯರಿಗೆ, ರೈತರೇ ಒಂದಾಗಿ, ರೈತರೇ ಒಂದಾಗಿ, ನಮ್ಮ ಭೂಮಿ, ನಮ್ಮ ಭೂಮಿ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ 13 ಗ್ರಾಮಗಳ 1777 ಎಕರೆ ಕೃಷಿ ಭೂಮಿಯನ್ನು ಕೆಡಿಬಿಯ ಸ್ವಾಧೀನ ಮಾಡಿಕೊಳ್ಳುವುದನ್ನು ಕೈಬಿಟ್ಟಿರುವ ಸರ್ಕಾರದ ನಿಲುವನ್ನು ಸ್ವಾಗತಿಸಿ ಹೊಸಕೋಟೆ ತಾಲೂಕಿನ ನಂದಗುಡಿಯಲ್ಲಿ ಸೂಲಿಬೆಲೆ ಹಾಗೂ ನಂದಗುಡಿ ಹೋಬಳಿಯ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ಪದಾಧಿಕಾರಿಗಳು ಹಾಗೂ ಪ್ರಗತಿಪರ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು ಹಾಗೂ ರೈತಾಪಿ ವರ್ಗ ಸಂತಸವನ್ನು ವ್ಯಕ್ತಪಡಿಸಿ ಸಂಭ್ರಮಾಚರಣೆಯನ್ನು ಮಾಡಿದರು. ನಂದಗುಡಿ ಗ್ರಾಮದಲ್ಲಿರುವ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ಕಚೇರಿಯಿಂದ ನೂರಾರು ರೈತರು ಕಾಲ್ನಡಿಗೆಯಲ್ಲಿ ನಂದಗುಡಿ ಗ್ರಾಮದ ಗಾಂಧಿ ಪಾರ್ಕ್ ಬಳಿಗೆ ತೆರಳಿ ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಸಂಭ್ರಮಾಚರಣೆಯನ್ನು ಮಾಡಿದರು. ಸರ್ಕಾರದ ನಿಲುವನ್ನು ಸ್ವಾಗತ ಸಹ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಚನ್ನರಾಯಪಟ್ಟಣ ರೈತರು ಹಾಗೂ ನಂದಗುಡಿ ಹೋಬಳಿ ಭಾಗದ ರೈತರು ಭಾಗವಹಿಸಿ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡಿದರು. ಬಳಿಕ ಸಂಭ್ರಮಾಚರಣೆಯನ್ನು ಮಾಡಿದರು. ಈ ಒಂದು ಸಂದರ್ಭದಲ್ಲಿ ನಂದಗುಡಿ ಹಾಗೂ ಸೂಲಿಬೆಲೆ ಹೋಬಳಿಯ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ಅಧ್ಯಕ್ಷರಾದ ಕೆಂಚೇಗೌಡರು ಮಾತನಾಡಿದರು. ಸರ್ಕಾರವು ರೈತರ ಭೂಮಿಯನ್ನು ವಾಪಸ್ ಮಾಡುವುದರ ಮೂಲಕ ದೃಢ ನಿರ್ಧಾರವನ್ನು ಕೈಗೊಂಡಿದ್ದು ರೈತ ಪರವಾದ ನಿಲುವನ್ನು ಎತ್ತಿ ತೋರಿಸಿದೆ. ಮುಂದಿನ ದಿನಗಳಲ್ಲಿ ಚನ್ನರಾಯಪಟ್ಟಣ ರೈತರ ರೀತಿ ನಂದಗುಡಿ ಹೋಬಳಿ ಭಾಗದಲ್ಲೂ ಸಹ ಹೋರಾಟವನ್ನು ಮಾಡಬೇಕಾಗುತ್ತದೆ. ಯಾವುದೇ ಕಾಲಕ್ಕೂ ರೈತರು ಹೋರಾಟವನ್ನು ನಿಲ್ಲಿಸಬಾರದು. ಒಗ್ಗಟ್ಟಿನ ಮಂತ್ರವನ್ನು ಜಪಿಸುವ ಮೂಲಕ ನಮ್ಮ ಭೂಮಿಯನ್ನು ಉಳಿಸಿಕೊಳ್ಳುವ ದೃಢ ನಿರ್ಧಾರವನ್ನು ಕೈಗೊಳ್ಳಬೇಕು. ಚನ್ನರಾಯಪಟ್ಟಣದ ರೈತರು 3 ವರ್ಷಗಳ ಕಾಲ ಹೋರಾಟ ಮಾಡುವುದರ ಮೂಲಕ ತಮ್ಮ ಭೂಮಿಯನ್ನು ತಾವು ಉಳಿಸಿಕೊಂಡು ನಮಗೆಲ್ಲ ಸ್ಫೂರ್ತಿಯಾಗಿದ್ದಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ನಾವು ಕೂಡ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಹೋರಾಟ ಮಾಡುವುದರ ಮೂಲಕ ನಮ್ಮ ಭೂಮಿಯನ್ನು ಉಳಿಸಿಕೊಳ್ಳುವ ಕೆಲಸ ಮಾಡಬೇಕು ಎಂದು ತಿಳಿಸಿದರು.
ಪಟ್ಟ ರೈತರಿಗೆ ಬೆಂಬಲ ಕೊಟ್ಟಂತ ಎಲ್ಲರಿಗೂ ವಂದನೆ, ಅಭಿನಂದನೆ.
ಹೋರಾಟ ಮಾಡಿ ಸುದೀರ್ಘವಾದ ಹೋರಾಟದಲ್ಲಿ ಸರ್ಕಾರದವರು ಭೂ ಸ್ವಾಧೀನವನ್ನು ಹಿಂತೆಗೆದುಕೊಂಡು ಅಭೂತಪೂರ್ವ ಯಶಸ್ಸನ್ನು ಸಾಧಿಸಿರ್ತಕ್ಕಂಥ ನಮ್ಮ ಚನ್ನರಾಯಪಟ್ಟಣದ ರೈತ ಹೋರಾಟಗಾರರಾದ ನಂಜಪ್ಪನವರು, ಮಾರೇಗೌಡರು, ತಿಮ್ಮರಾಯಪ್ಪನವರು, ಅಶ್ವತ್ಥಪ್ಪನವರು, ಇನ್ನೂ ಅನೇಕ ನಮ್ಮ ರೈತ ಮಿತ್ರರನ್ನ ನಾವು ಅವರ ಹೋರಾಟದಲ್ಲಿ ಭಾಗವಹಿಸಿದ್ವಿ. ಈಗ ಅವರ ಅಪೂರ್ವವಾದ ಯಶಸ್ಸನ್ನು ಸಾಧಿಸಿರೋದ್ರಿಂದ ನಮಗೆ ಬಹಳ ಸಂತೋಷವಾಗಿ ಅವರಿಗೆ ಸನ್ಮಾನ ಮಾಡಬೇಕು ಅಂತ ಇವತ್ತು ನಂದಗುಡಿ ಭಾಗದಲ್ಲಿ ನಾವು ಈ ಒಂದು ಯಶಸ್ಸನ್ನ, ಸಂತೋಷವನ್ನು ಆಚರಿಸ್ತಾ ಇದ್ದೇವೆ. ಇದಕ್ಕೆ ನಾವೆಲ್ಲ ಸೇರಿದ್ದೀವಿ.
ಎಲ್ಲರಿಗೂ ವಂದನೆ, ಅಭಿನಂದನೆ. ಚನ್ನರಾಯಪಟ್ಟಣದ ರೈತರ ಹೋರಾಟಕ್ಕೆ ಬೆಂಬಲ ನೀಡಿದ ಎಲ್ಲರಿಗೂ ವಂದನೆ, ಅಭಿನಂದನೆ. ರೈತರೇ ಒಂದಾಗಿ, ಒಂದಾಗಿ, ಒಂದಾಗಿ.
ಎಲ್ಲ ರೈತ ಬಂಧುಗಳೇ, ನಂದಗುಡಿ ಹೋಬಳಿಯ ನಂದಗುಡಿ ಮತ್ತು ಸೂಲಿಬೆಲೆ ಹೋಬಳಿಯ ಎಲ್ಲ ರೈತ ಮುಖಂಡರೇ, ಹೋರಾಟಗಾರರೇ ಹಾಗೂ ಈ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರೇ, ಇವತ್ತು ನಮ್ಮ ಚನ್ನರಾಯಪಟ್ಟಣದ ಏನು 13 ಹಳ್ಳಿಯ ಹೋರಾಟ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಸುಮಾರು 3 ವರ್ಷಗಳ ಕಾಲ ಸುದೀರ್ಘ ಹೋರಾಟವನ್ನು ಮಾಡಿ ಆ ಭಾಗದ ರೈತರ ಭೂಮಿಯನ್ನು ಉಳಿಸ್ಕೊಳ್ಬೇಕಂತೇಳಿ ಸಾಕಷ್ಟು ಎರಡು ಸರ್ಕಾರಗಳನ್ನು ನಾವು ಕಂಡಿದ್ದೀವಿ. ಕಳೆದ ಜನವರಿ 2022ರಲ್ಲಿ ಸರ್ಕಾರ ಒಂದು ನೋಟಿಫಿಕೇಶನ್ ಮಾಡಿದ್ರಿಂದ ಹಿಡಿದು ಅಂದು ನಾವು ಚನ್ನರಾಯಪಟ್ಟಣ ನಾಡ ಕಚೇರಿ ಮುಂಭಾಗ ಆ ಒಂದು ನೋಟಿಸನ್ನು ಸುಡುವುದರ ಮೂಲಕ ಹೋರಾಟವನ್ನು ಪ್ರಾರಂಭಗೊಂಡಿದ್ದಂಥದ್ದು. ಅದಾದ ನಂತರ ಜಿಲ್ಲಾ ಕಚೇರಿಗೆ ಟ್ರ್ಯಾಕ್ಟರ್ ರ್ಯಾಲಿ ಮಾಡುವುದರ ಮೂಲಕ ಈ ಸರ್ಕಾರಕ್ಕೆ ರೈತರ ಹೋರಾಟವನ್ನ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ತದನಂತರ ಅನೇಕ ಮನವಿಗಳನ್ನು ಸರ್ಕಾರಕ್ಕೆ, ಅಂದಿನ ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಅವೆಲ್ಲ ಹೋರಾಟಗಳಿಗೆ ಸಾಕಷ್ಟು ರೈತರು, ಸಂಘಟನೆಗಳು, ಆ ತಾಲೂಕಿನ ಎಲ್ಲ ನಾಗರಿಕರು ಭಾಗವಹಿಸಿ ಚನ್ನರಾಯಪಟ್ಟಣ ರೈತರ ಗೆಲುವಿಗೆ ನಿಂತಿದ್ದಾರೆ. ಈ ಒಂದು ಕಾರಣದಿಂದ ಈ ಒಂದು ಸರ್ಕಾರ ಕಳೆದ 2 ವರ್ಷಗಳಿಂದ ಸಾಕಷ್ಟು ಸರ್ಕಾರಕ್ಕೆ ಮನವಿಗಳು ಮಾಡುವುದರ ಮೂಲಕ ಅನೇಕ ಹೋರಾಟಗಳು ರೂಪಿಸಿದ್ದೀವಿ. ತಾವೆಲ್ಲರೂ ಈ ನಂದಗುಡಿ ಭಾಗದ ನಮ್ಮ ಕೆಂಚೇಗೌಡರಾದಿಯಾಗಿ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಪೋಲಹಳ್ಳಿ ಗ್ರಾಮದ ರೈತರು, ಈ ಭಾಗದ ಮುಖಂಡರಾದಂತಹ ವೆಂಕಟೇಶಣ್ಣವರು ನಮ್ಮ ಜೊತೆಯಲ್ಲಿದ್ದರು. ಅವರು ಸಾಕಷ್ಟು ನಮ್ಮ ಜೊತೆಯಲ್ಲಿ ಹೋರಾಟಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಜಾಗೃತಿಯನ್ನು ಮೂಡಿಸಿರ್ತಕ್ಕಂಥವ್ರು. ಎಲ್ಲ ಗ್ರಾಮದ ರೈತರು ಅನೇಕ ಸಭೆಗಳನ್ನು ಮಾಡಿ ರಾತ್ರಿ ಹಗಲು ನಿರಂತರ ಹೋರಾಟಗಳನ್ನು ಮಾಡಿ ನಾವೆಲ್ಲ ರೈತರು ಸುಮಾರು 3 ಕೇಸುಗಳನ್ನು ನಾವು ದಾಖಲಿಸಿಕೊಂಡಿದ್ದೀವಿ. ಅದು ಸುಮಾರು 72 ಜನ ಮೇಲೆ ಒಂದು ಕೇಸ್ ಆಗಿತ್ತು, ಆಮೇಲೆ 15 ಜನ ಮೇಲೆ ಒಂದು ಕೇಸ್ ಆಗಿದೆ. ಅನೇಕ ಹೋರಾಟಗಳನ್ನು ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆಗಳನ್ನು ಕೊಟ್ಟಿದ್ದೀವಿ. ಈ ಒಂದು ಗೆಲುವಿಗೆ ಏನು ಇಷ್ಟೆಲ್ಲ ಹೋರಾಟಗಳ ಮಧ್ಯೆ ನಮಗೆ 10 ಗ್ರಾಮಗಳನ್ನು ಏನು ನೋಟಿಫಿಕೇಶನ್, ಅಂತಿಮ ನೋಟಿಫಿಕೇಶನ್ ಕಳೆದ 3 ತಿಂಗಳಿಂದ ಕೊಟ್ಟಿರ್ತಕ್ಕಂಥದ್ದು. ಈ 10 ಗ್ರಾಮಗಳಿಗೆ ನೋಟಿಫಿಕೇಶನ್ ಮಾಡಿದ ನಂತರ ನಾವೆಲ್ಲ ವಿಚಲಿತರಾಗಿ ಏನ್ ಮಾಡಬೇಕು ಅಂತೇಳಿ ನಿಂತಂಥ ಸಂದರ್ಭದಲ್ಲಿ ನಾವು ಗಾಂಧಿ ಭವನ ಬೆಂಗಳೂರಲ್ಲಿ ಈ ಕರ್ನಾಟಕ ಸಂಯುಕ್ತ ಹೋರಾಟ ಸಂಘಟನೆ 28 ಸಂಘಟನೆಗಳು ಒಳಗೊಂಡಂತೆ ಎಲ್ಲ ಹೋರಾಟಗಾರರನ್ನ ನಾವು ಭೇಟಿ ಮಾಡಿ ನಮ್ಮ ಪರಿಸ್ಥಿತಿಯನ್ನು ಅವರಿಗೆ ವಿವರಣೆಯನ್ನು ಮಾಡಿದ್ವಿ. ಆ ಸಂದರ್ಭದಲ್ಲಿ ನಮಗೆ ಬೆನ್ನೆಲುಬಾಗಿ ಸಹಕಾರವನ್ನು ಕೊಟ್ಟು ದೇವನಹಳ್ಳಿ ಚಲೋ ಅಂತೇಳಿ ಜೂನ್ 25ನೇ ತಾರೀಕು ಒಂದು ದೊಡ್ಡ ಕಾರ್ಯಕ್ರಮವನ್ನ, ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಆ ಸಂದರ್ಭದಲ್ಲಿ ನಾಡಿನ ಜನತೆ, ಇಡೀ ರಾಜ್ಯದ ಎಲ್ಲ ರೈತ ಬಂಧುಗಳು, ಕಾರ್ಮಿಕ ಬಂಧುಗಳು, ಅನೇಕ ಸಂಘಟನೆಗಳ ಮುಖಂಡರು, ಹೋರಾಟಗಾರರು, ಸೋಷಿಯಲ್ ಮೀಡಿಯಾ ಎಲ್ಲ ಸಹಭಾಗಿತ್ವದಲ್ಲಿ ನಮ್ಮ ಹೋರಾಟಕ್ಕೆ ಅಭೂತಪೂರ್ವ ಬೆಂಬಲವನ್ನ ಕೊಟ್ಟಿರ್ತಕ್ಕಂಥ ತಾವೆಲ್ಲ ನೋಡಿದ್ವಿ. ಇಲ್ಲಿಂದಲೂ ಸಾಕಷ್ಟು ನೂರಾರು ಸಂಖ್ಯೆಯಲ್ಲಿ ನಿಮ್ಮ ನೇತೃತ್ವದಲ್ಲಿ ಬಂದಿರತಕ್ಕಂಥ ನಾವೆಲ್ಲರೂ ನಮ್ಮ ಚನ್ನರಾಯಪಟ್ಟಣ ರೈತರು ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸಬೇಕಾಗ್ತದೆ. ಈ 10 ಗ್ರಾಮಗಳನ್ನ ಕೈ ಬಿಡಬೇಕು ಅಂತೇಳಿ ಸರ್ಕಾರಕ್ಕೆ ಅನಿರ್ದಿಷ್ಟಾವಧಿ ಧರಣಿಯನ್ನ ದೇವನಹಳ್ಳಿಯಲ್ಲಿ ಮಾಡಬೇಕು ಅಂತೇಳಿ ನಿಯೋಜನೆ ಆಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಪೊಲೀಸ್ ಮೂಲಕ ಅದನ್ನ ಅಂತ್ಯಗೊಳಿಸಿ ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿ ರಾತ್ರಿ 1 ಗಂಟೆಗೆ ಬಿಡುಗಡೆ ಮಾಡಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಅದಾದ ಬೆಳವಣಿಗೆಯಲ್ಲಿ ನಾವು ಫ್ರೀಡಂ ಪಾರ್ಕ್ಗೆ ಆ ಒಂದು ಹೋರಾಟವನ್ನು ಶಿಫ್ಟ್ ಮಾಡಿದ್ವಿ. ಅಲ್ಲಿ 9 ದಿವಸಗಳ ಕಾಲ ಅಲ್ಲಿ ಹೋರಾಟವನ್ನು ಮಾಡಿದ ಮೇಲೆ ಜುಲೈ 4ನೇ ತಾರೀಕು ಒಂದು ಸಭೆಯನ್ನು ಕರೆದು ಮುಖ್ಯಮಂತ್ರಿಗಳು ಎಲ್ಲ ನೇತೃತ್ವದ ಮುಖಂಡರ ಜೊತೆಯಲ್ಲಿ ರೈತರ ಒಂದು ಸಭೆಯನ್ನು ಕರೆದು ಅವತ್ತು ಒಂದು ಸುದೀರ್ಘ ಚರ್ಚೆಯನ್ನು ಮಾಡಿದ್ರು. ಈ ಚನ್ನರಾಯಪಟ್ಟಣದ ರೈತರ ಇಶ್ಯೂ ಆಗಿ ಫಲವತ್ತಾದ ಕೃಷಿ ಭೂಮಿಯನ್ನ 1777 ಎಕರೆ 13 ಹಳ್ಳಿಯ ಗ್ರಾಮದ ರೈತರ ಬದುಕನ್ನ ವಿವರಣೆಯಾಗಿ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ, ಅಧಿಕಾರಿಗಳು ಎಲ್ಲರಿಗೂ ಮನವರಿಕೆಯನ್ನು ಮಾಡಿಕೊಟ್ಟಂತ ಸಂದರ್ಭ. ಅವರು ಇವೆಲ್ಲ ವಿಚಾರವನ್ನ ಗಮನಿಸಿ ಮಾನ್ಯ ಮುಖ್ಯಮಂತ್ರಿಗಳು 10 ದಿವಸಗಳ ಕಾಲ ಕಾನೂನಿನ ತೊಡಕುಗಳಿದ್ದಾವೆ, ಲೀಗಲ್ ಆಸ್ಪೆಕ್ಟ್ ಅನ್ನ ನಾವು ಅಡ್ವೊಕೇಟ್ ಜನರಲ್, ನಮ್ಮ ಎಲ್ಲ ಸಮಿತಿ, ನಮ್ಮ ಕ್ಯಾಬಿನೆಟ್ ರೆವಿನ್ಯೂ ಮಂತ್ರಿಗಳು, ಕೈಗಾರಿಕೆ ಮಂತ್ರಿಗಳು, ಕಾನೂನು ಮಂತ್ರಿಗಳು ಎಲ್ಲರನ್ನು ಒಳಗೊಂಡು ಒಂದು ಸಭೆಯನ್ನು ಮಾಡಿ 10 ದಿವಸಗಳ ಕಾಲಾವಕಾಶ ಕೊಡಿ, ನಂತರ ನಾವು ತೀರ್ಮಾನ ಮಾಡ್ತೀವಿ ಅಂತೇಳಿ ನಮಗೆ ಅವಧಿಯನ್ನು ಕೊಟ್ಟಿದ್ರು. ಆ 10 ದಿವಸಗಳಾದ ನಂತರ ನಾವು ಪ್ರತಿ ದಿವಸ ಬಹಳ ಆತಂಕದಲ್ಲಿ ಇದ್ದಂಥ ರೈತರು ಅವತ್ತು ಸಹ ಪ್ರತಿ ಹಳ್ಳಿಗಳಲ್ಲಿ ಸಭೆಗಳನ್ನು, ಜನಾಂದೋಲನ ಸಭೆಗಳನ್ನು ಮಾಡೋದ್ರ ಮೂಲಕ ನಾವು ಆ ಒಂದು ಹೋರಾಟದ ಕಿಚ್ಚನ್ನು ಮತ್ತೆ ರೂಪಿಸತಕ್ಕಂಥದ್ದು. ಅದಾದ ನಂತರ ನಮಗೆ 10 ದಿನಗಳ ನಂತರ ಕರೆದು ಒಂದು ಗೌರವವಾಗಿ ನಮ್ಮ ರೈತರನ್ನೆಲ್ಲ ಕರೆದು ಮುಖ್ಯಮಂತ್ರಿಗಳು ಒಂದು ಸುದೀರ್ಘ ಒಂದು ಚರ್ಚೆ ಮಾಡೋದು ಬಿಟ್ಟು ಅವರೇ ಸಹ ನಮ್ಮ ಎಲ್ಲ ಅಭಿಪ್ರಾಯಗಳನ್ನ 4ನೇ ತಾರೀಕು ಅವರು ಮಾತಾಡಿಸಿದ್ರು. ಆ ಒಂದು ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಸುದೀರ್ಘ ಹೋರಾಟ, ರಾಜ್ಯದ ಜನತೆ, ಇಲ್ಲಿನ ಪರಿಸ್ಥಿತಿಗಳು ಎಲ್ಲವನ್ನು ಅಧ್ಯಯನ ಮಾಡಿ ಅವರು ಸಹ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನವನ್ನು ಮಾಡಿ ಏನು ಕಾನೂನು ಸಲಹೆಗಳು, ರೆವಿನ್ಯೂ ಮಂತ್ರಿಗಳು, ಕೈಗಾರಿಕಾ ಮಂತ್ರಿಗಳು, ಅಧಿಕಾರಿಗಳು ಒಳಗೊಂಡಂತೆ ಎಲ್ಲ ಒಂದು ತಂಡವನ್ನ ಅವರು ಚರ್ಚೆ ಮಾಡಿ ಒಂದು ಅಂತಿಮವಾಗಿ ನಿನ್ನೆ ಘೋಷಣೆ ಮಾಡಿದ್ರು. ಭೂಸ್ವಾಧೀನದಿಂದ ಕೈ ಬಿಟ್ಟಿದ್ದೀವಿ, ನೀವು ಮನೆಗೆ ಹೋಗ್ಬೋದು ಸಂತೋಷವಾಗಿ ಅಂತೇಳಿ ಆ ಒಂದು ಮಾತನ್ನ ಅವರು ಘೋಷಣೆ ಮಾಡಿದ್ದಾರೆ. ಆ ಕಾರಣದಿಂದ ಏನೇ ಒತ್ತಡಗಳಿದ್ರು ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಚನ್ನರಾಯಪಟ್ಟಣದ ರೈತರು, ಈ ನಾಡಿನ ರೈತರು ಗೌರವಯುತವಾಗಿ ಅವರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ.
ನಮ್ಮ ಹೋರಾಟ ಸದ್ಯಕ್ಕೆ ನಡೀತಾ ಇದೆ ಇಲ್ಲಿ. ಆದರೆ ನಾವು ಚನ್ನರಾಯ ರೈತರಿಗೆ ಬೆಂಬಲವಾಗಿ ಅವರು ನಡೆದ ಸಭೆಗಳಲ್ಲೆಲ್ಲ ನಾವು ಭಾಗವಹಿಸ್ತಾ ಇದ್ವಿ. ಆದರೆ ಅವರ ಒಗ್ಗಟ್ಟು ಎಷ್ಟು ಮಟ್ಟಿಗೆ ಇತ್ತು ಅಂದರೆ ಐತಿಹಾಸಿಕ ದಾಖಲೆ ಸೃಷ್ಟಿ ಮಾಡಿದ್ದಾರೆ ಎಂದು ರೈತರ ಪರ ಇಂಥ ದಾಖಲೆ ಆಗಿದ್ದಿಲ್ಲ. ಅಂತ ದಾಖಲೆಯನ್ನು ಸೃಷ್ಟಿ ಮಾಡಿ ಇತಿಹಾಸದಲ್ಲಿ ಅದು ದಾಖಲಾದ ಸ್ಥಿತಿಯಲ್ಲಿ ಅವರು ನಡೆದಿದ್ದಾರೆ. ಅವರ ಹೋರಾಟ ಸಣ್ಣ ಪಟ್ಟದ್ದಲ್ಲ, ಬಹಳ ವಿಶಿಷ್ಟವಾದ ಹೋರಾಟ. 1198 ದಿನಗಳು ಅವರು ಎಷ್ಟು ಶ್ರಮ ಪಟ್ಟಿರ್ಬೋದು, ಎಷ್ಟು ಅವರು ತೊಂದರೆ ತಗೊಂಡಿರ್ಬೋದು, ಎಷ್ಟು ಜನ ಎಷ್ಟು ದಿನ ನಿದ್ದೆಗೆಟ್ಟು ಪ್ರತಿ ಗ್ರಾಮಗಳಲ್ಲೂ ಓಡಾಟ ಮಾಡಿ ಅವರು ಜನರನ್ನ ಸಂಗ್ರಹಿಸಿ ಸರ್ಕಾರವನ್ನು ಎದುರಿಸುವಂತ ಸ್ಥಿತಿ ಹೋಗ್ಬೇಕಾದ್ರೆ ನಾವೆಲ್ಲ ಕಣ್ಣಲ್ಲಿ ನೋಡಿರೋಂಥ ವಿಷಯ. ಎಷ್ಟು ಬಾರಿ ಅವರು ಟ್ರ್ಯಾಕ್ಟರ್ ರ್ಯಾಲಿ, ಆ ಕಡೆ DC ಕಚೇರಿ ಮುತ್ತಿಗೆ, ಇಂಥ ಸಾಕಷ್ಟು ಹೋರಾಟಗಳನ್ನ ಮಾಡಿ ಕಡೆಗೂ ಅದು ಆಗಲ್ಲ ಅಂತ ಅಂದಾಗ ಹೆಚ್ಚಿನ ಫ್ರೀಡಂ ಪಾರ್ಕಲ್ಲಿ ಎಲ್ಲ ರೈತ ಸಮೂಹದ ಒಕ್ಕೂಟಗಳ ಹಾಗೂ ಎಲ್ಲರ ಒಕ್ಕೂಟಗಳೊಂದಿಗೆ ಅಲ್ಲಿ ಸಭೆ ಸೇರಿದಾಗ ಡೆಲ್ಲಿ ರೈತರು ಸಹ ಸಹಕಾರ ಕೊಡೋದಕ್ಕೆ ಬಂದರು. ಆಗ ಮುಖ್ಯಮಂತ್ರಿಗಳು ಇವರನ್ನು ಕರೆಸಿ ನನಗೆ 10 ದಿನ ಸಮಯ ಕೊಡಿ, ನಾನು ಒಂದು ತೀರ್ಮಾನ ತಗೊಳ್ತೀನಿ ಅಂದರು. ಆಗ 10 ದಿನ ಸಮಯ ಕೊಟ್ಟ ಮೇಲೆ ಸಹ ಏನಾಗುತ್ತೋ ಏನೋ ಅನ್ನೋ ಆತಂಕದಲ್ಲಿ ಎಲ್ಲರೂ ಇದ್ದರು. ಆದರೆ 10ನೇ ದಿನ ಕಳೆದ ಮೇಲೆ ಅವರೇ ಕರೆದು ನಾನು ಈ ಒಂದು ನೋಟಿಫಿಕೇಶನ್ ಅನ್ನ ವಾಪಸ್ ತೆಗೆದ್ರೆ ರೈತರು ಸಂತೋಷವಾಗಿರ್ಬೋದು.
ಭೂಸ್ವಾಧೀನ ಇಲ್ಲ ಅಂತ ಹೇಳಿ ವಾಪಸ್ ಕಳಿಸಿದಂತ ದಿನ ನಿನ್ನೆ ಬೆಳಗ್ಗೆ. ಅದರಿಂದ ನಾವು ಏನಾಯ್ತು, ಇದರಲ್ಲಿ ನಮಗೆ ಎಷ್ಟು ಖುಷಿ ಆಗಿದೆ ಅಂದ್ರೆ, ನಮ್ಮ ಹೋರಾಟದಲ್ಲಿ ಅರ್ಧ ಗೆದ್ದಿದ್ದೇವೆ. ಇವರು ಗೆಲುವು ಕಂಡ ಮೇಲೆ ನಮ್ಮ ಹೋರಾಟದಲ್ಲಿ ಅರ್ಧ ಮಟ್ಟಿಗೆ ನಾವು ಗೆದ್ದಿದ್ದೀವಿ ಅನ್ನೋ ಸಮಾಧಾನ ಇದೆ. ಆದರೆ ಸಮಾಧಾನ ಪೂರ್ತಿ ತೃಪ್ತಿ ಇಲ್ಲ, ಪೂರ್ತಿ ಅಂತ ಹೇಳಕ್ಕಾಗಲ್ಲ. ನಮ್ಮ ಎಚ್ಚರಿಕೆ ಇರಲೇಬೇಕು, ನಮ್ಮ ಹೋರಾಟ ಇರಲೇಬೇಕು. ಆದರೆ ಒಂದು ವಿಷಯ, ನಮ್ಮ MLA ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, ನಿಮ್ಮ ಜಮೀನೇನೂ ಆಗೋದಿಲ್ಲ, ಭಯ ಬೀಳಬೇಡಿ ಅಂತ. ಅವರ ಆಶ್ವಾಸನೆಯನ್ನು ನಂಬುತ್ತೇವೆ. ಆದರೆ ಒಂದಂತೂ ಸತ್ಯ, ಈ ಸರ್ಕಾರ ಇರೋವರೆಗೂ ಇದು ಇರಬಹುದು, ಸರ್ಕಾರದ ನಂತರ ಏನಾಗಬಹುದೋ ಗೊತ್ತಿಲ್ಲ. ಆದರೆ ನಮ್ಮ ಹೋರಾಟ ಮಾತ್ರ ಸಕ್ರಿಯವಾಗಿ ಇಟ್ಕೊಳ್ಳೇಬೇಕಾಗಿದ್ದು ನಮ್ಮ ಜವಾಬ್ದಾರಿ. ತಿಳ್ಕೊಳ್ಳಿ, ಎಲ್ಲರೂ ಯಾರು ಯಾಮಾರಿದ್ರು ನಾಳೆ ತೊಂದರೆ ಕಟ್ಟಿಟ್ಟ ಬುತ್ತಿ. ಈಗಾಗಲೇ ನಮ್ಗೆ ಖುಷಿ ಆಗಿರೋದೇನಂದ್ರೆ, ಇಂತಹ ತೀರ್ಮಾನ ನಮಗೂ ಬರಬಹುದು ನಾಳೆ ಅಂತ ಹೇಳಿದ್ದಕ್ಕೆ ಅರ್ಧ ಗೆದ್ದಿದ್ದೇವೆ.